ಎಲ್ಲರಿಗೂ ನಮಸ್ಕಾರ. ನಾನು ವಿಭಾ ಗಣೇಶ್, ಇವರು ನಮ್ಮಮ್ಮ ಶರಾವತಿ ಭಟ್ ಅಂತ.
ನಮಸ್ಕಾರ.
ಇವತ್ತು ನಾವು ಮಾಡ್ತಿರೋದು ಪಾಕ ಪೌರ್ಣಿಮೆಗಾಗಿ ಉಪ್ಪಿಟ್ಟಿನ ಮುದ್ದೆ ಅಂತ. ಇದನ್ನ ಯೂಶ್ವಲಿ ನಾವು ಕೃಷ್ಣಾಷ್ಟಮಿ ದಿನ ನಮ್ಮ ಕಡೆ ಮಾಡ್ತಾರೆ. ಹುಣಸೆಹಣ್ಣು ಗೊಜ್ಜಿನ ಜೊತೆ ಇದನ್ನ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಉಪ್ಪು, ಒಣಮೆಣಸು, ಬೆಲ್ಲ, ಕರಿಬೇವು, ಎಣ್ಣೆ, ಉದ್ದಿನಬೇಳೆ. ಉದ್ದಿನಬೇಳೆ ಇದು ಒಗ್ಗರಣೆಗೆ ಹಾಕಬಾರ್ದು, ಆಮೇಲೆ ನೀರು ಕುದಿಯೋಕೆ ಇಟ್ಟಾಗ ಅದನ್ನು ಹಾಕಬೇಕು. ಉದ್ದಿನಬೇಳೆಯನ್ನು ಸ್ವಲ್ಪ ಕೆಂಪು ಹುರ್ಕೊಂಡು ಅದನ್ನು ತರಿತರಿಯಾಗಿ ಕಡಿ ಮಾಡಿ ಇಟ್ಕೊಂಡಿದ್ದೇನೆ ಮಿಕ್ಸರಲ್ಲಿ. ಇದು ಅಕ್ಕಿಯನ್ನು ಹುರಿದು ತರಿತರಿಯಾಗಿ ಕಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ 3 ಕಪ್ ಅಕ್ಕಿಯನ್ನು ತಗೊಂಡಿದ್ದೇನೆ, 6 ಕಪ್ ನೀರು ತಗೊಂಡಿದ್ದೇನೆ. ಈಗ ಶುರು ಮಾಡೋಣ. ಈಗ ಮೊದಲಿಗೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಬೇಕು ಎಣ್ಣೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಆಮೇಲೆ ಜೀರಿಗೆ ಹಾಕಬೇಕು. ಜೀರಿಗೆ ಒಂದು 2 ಸ್ಪೂನೇ ಹಾಕೋಣ. ಸ್ವಲ್ಪ ಜಾಸ್ತಿ ಇದ್ರೇನೆ ಇದು ಪರಿಮಳವಾಗಿ ಚೆನ್ನಾಗಿರುತ್ತೆ. ಮತ್ತು ಒಗ್ಗರಣೆಗೆ ಸ್ವಲ್ಪ ಒಣಮೆಣಸು. ಇದಕ್ಕೇನು ಖಾರ ಆಗಬೇಕು ಅಂತೇನಿಲ್ಲ,
ಖಾರ ಬೇಕಾದವರು ಖಾರ ಹಾಕ್ಬೋದಮ್ಮ?
ಇಲ್ಲ, ಇದಕ್ಕೆ ಅದರ ರುಚಿನೇ ಹಾಗೆ, ಖಾರ ಹಾಕಲೇಬಾರ್ದು. ಈಗ ಚಟ ಚಟ ಗುಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಎಣ್ಣೆ ಕಾದು. ಇವಾಗ ಅರಿಶಿನ ಪುಡಿ ಮತ್ತು ಬೇವಿನ ಸೊಪ್ಪು ಹಾಕ್ಬಿಟ್ಟು ಇವಾಗ ನಾವು ನೀರು ಅಳೆದು ಇಟ್ಕೊಂಡಿದ್ವಲ್ಲ, ಆ ನೀರನ್ನು ಹಾಕಬೇಕು. ಇವಾಗ ನೀರನ್ನು ಹಾಕ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕ ಉಪ್ಪು, ಆಮೇಲೆ ಬೆಲ್ಲ ಇಟ್ಕೊಂಡಿದ್ದೀನಿ, ಬೆಲ್ಲ ಹಾಕಿದ್ರಾಯ್ತು. ಇದು ಕುದಿಬೇಕು, ಇದು ಚೆನ್ನಾಗಿ ಕುದಿಬೇಕು. ಈಗ ನೋಡಿ, ಇದು ಕುದಿಯೋಕೆ ಶುರುವಾಗಿದೆ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಈ ಉದ್ದಿನ ಬೇಳೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಸರಿ ಸರಿಯಾಗಿ, ಅದನ್ನು ಹಾಕ್ಕೊಳ್ಬೇಕು. ಒಂದು ಸೆಕೆಂಡ್ ಹಿಂಗೆ ತೊಳಸ್ಬಿಟ್ಟು ಆಮೇಲೆ ಈ ತರಿ ತರಿಯಾಗಿ ರುಬ್ಬಿಟ್ಕೊಂಡಂಥ ಅಕ್ಕಿಯನ್ನು ಹಾಕಬೇಕು.
ಚೆನ್ನಾಗಿ ತೊಳಸಬೇಕು. ಅದೀಗ ಬೆಂದ ಮೇಲೆ ಅದನ್ನು ಮತ್ತೆ ಉಗಿ ಮೇಲೆ ಬೇಯಿಸ್ಬೇಕಾಗತ್ತೆ. ಹಾಗಾಗಿ ಇದನ್ನು ಮುದ್ದೆ ಕಟ್ಟಿಬಿಟ್ಟು ಉಗಿ ಮೇಲೆ ಬೇಯಿಸ್ಬೇಕು. ಹಾಗಾಗಿ ಈ ಕಡೆ ನಾವು ನೀರು ಕುದಿಯೋಕೆ ಇಟ್ಕೊಬಿಡೋಣ.
ಅಮ್ಮ, ಈಗ 3 ಇದಕ್ಕೆ ಕಪ್ಪಿಗೆ 6 ಲೋಟ ನೀರು ಅಂತ ಹೇಳ್ದಲ್ಲ, ಸೊ ಅದು ಬೆಂದಿಲ್ಲ ಅಂತಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಯೂಸ್ ಮಾಡ್ಬೋದಾ?
ಹಾಕ್ಬೋದು. ನಾವು ಇದನ್ನು ಮುಟ್ಟು ನೋಡಿಕೊಂಡು, ಇದನ್ನು ಹಿಂಗೆ ಮುಟ್ಟು ನೋಡಿಕೊಂಡು ಬೆಂದಿಲ್ಲ ಆದರೆ ನೀರು ಆ್ಯಡ್ ಮಾಡ್ಬೋದು, ಪರವಾಗಿಲ್ಲ.
ಓಕೆ.
ಅದು ಸಾಧಾರಣವಾಗಿ ಬೆಂದರೆ ಸಾಕಾಗತ್ತೆ, ಯಾಕೆ ಅಂದರೆ ಅದು ಉಗಿಯಲ್ಲಿ ಬೇಗಬೇಕಲ್ಲ ಮತ್ತೆ.
ಓಕೆ.
ಇದಕ್ಕೆ ಉಪ್ಪಿಟ್ಟಿನ ಮುದ್ದೆ ಅಂತಾರೆ ನಮ್ಮ ಕಡೆ. ಯೂಸ್ವಲಿ ಇದರನ್ನ ಕೃಷ್ಣಾಷ್ಟಮಿಗೆ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಅದು ಉಪ್ಪಿಟ್ಟು ಮಾಡಿಕೊಂಡು ಆಮೇಲೆ ಅದನ್ನು ಮುದ್ದೆ ಕಟ್ಟಿ ಆಮೇಲೆ ಅದನ್ನು ಉಗಿಯಲ್ಲಿ ಬೇಯಿಸ್ಬೇಕು. ಹಾಗಾಗಿ ಅದಕ್ಕೆ ಉಪ್ಪಿಟ್ಟಿನ ಮುದ್ದೆ ಅಂತ. ಅಂದರೆ ನೀವು ಉಪ್ಪಿಟ್ಟು ಅಂದರೆ ಇದು ಈರುಳ್ಳಿ ಮತ್ತು ಶುಂಠಿ ಎಲ್ಲ ಹಾಕಿದ್ರೆ ಅದು ಚೆನ್ನಾಗಿರಲ್ಲ. ನಾನು ಎಷ್ಟು ತೋರಿಸಿದ್ದೀನೋ ಅಷ್ಟೇ ಹಾಕಬೇಕು. ಈಗ ಆಗ ಬಂದಿದೆ ಇದು. ಇದನ್ನು ಸ್ವಲ್ಪ ಆರಿದ ಮೇಲೆ ಮುದ್ದೆ ಕಟ್ಟಿಬಿಟ್ಟು ಉಗಿಯಲ್ಲಿ ಬೇಯಿಸ್ಬೇಕು.
ಈಗ ಗ್ಯಾಸ್ ಆಫ್ ಮಾಡ್ತಾ ಇದೆಯಮ್ಮ?
ಹೌದು. ಈಗ ಇದು ತಣುಗ್ ಬಂದಿದೆ. ಈ ಥರ ಮುದ್ದೆ ಕಟ್ಟಿ, ಅದು ನಾನು ಪಾತ್ರೆಗೆ ಅಡಿಗೆ ಬಾಳೆ ಹಾಕಿದ್ದೇನೆ. ಬಾಳೆ ಇಲ್ಲ ಅಂದರೆ ನೀವು ಬಟರ್ ಪೇಪರ್ ಕೂಡ ಬಳಸ್ಬೋದು. ಈ ಥರ ಇಟ್ಕೊಂಡು ಆಮೇಲೆ ಅದನ್ನು ಉಗಿಯಲ್ಲಿ ಬೇಯಿಸ್ಬೇಕು. ಆಗಲೇ ನೀರು ಕುದಿಯೋಕೆ ಇಟ್ಟಿದ್ವಲ್ಲ, ಇವಾಗ ಕುದಿ ಬಂದಿದೆ ಇದು. ಇದರೊಳಗೆ ಈ ಥರ ಇಟ್ಬಿಟ್ಟು ಒಂದು 20 ನಿಮಿಷ ಬೇಯಿಸ್ಬೇಕಾಗತ್ತೆ ಇದು. ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ತೆಗೆದುಬಿಟ್ಟು ಇದನ್ನು
ಉಪ್ಪಿಟ್ಟಿನ ಮುದ್ದೆ ಈಗ ತಿನ್ನಲು ರೆಡಿ. ಹುಣಸೆಹಣ್ಣು ಗೊಜ್ಜಿನ ಜೊತೆ ತಿಂದು ಆನಂದಿಸಿ.